ಎಲ್ರಿಗೂ ಮಾಡ್ತೀನಿ ನಾನು. JDSಗೆ ಯಾಕೆ ದೇವೇಗೌಡರಿಗೂ ಪತ್ರ ಬರೀತಾ ಇದ್ದೇನೆ ನಾನು. ದೊಡ್ಡವ್ರು ನೀವು, ಈ ತಪ್ಪು ನಡೆದೋಗಿದೆ, ವಿಚಾರ ಮಾಡಿ, ನಿಮ್ಮ ಬಗ್ಗೆ ಗೌರವ ಇದೆ, ಕೈ ಮುಗಿತೀನಿ, ನಾನು ಅಲ್ಲಿ ಹೋಗೋಕ್ಕಾಗದೇ ಇರ್ಬೋದು, ಪತ್ರ ಬರಿತೀನಿ ಅವರಿಗೆ, ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳ್ತೀನಿ. ಇವತ್ತು ಮರಳಿ ಒಳ್ಳೆಯ ಒಂದು ಶಕ್ತಿಯನ್ನು ರಾಜ್ಯದಲ್ಲಿ ಕಟ್ಟೋಕ್ಕೆ ಪ್ರಯತ್ನ ಪಡಿ.
ಅಂದರೆ ಬಿಜೆಪಿ ಬಿಟ್ಟು ಹೊರಗಡೆ ಬನ್ನಿ ಅಂತ ನಿಮ್ದು ಅದೊಂದೇ ಅವ್ರ ಮನವಿ ಇರೋದು ನಿಮ್ದು.
ಎಸ್, ಒಂದು. ಎರಡನೇದೇನು, ಕುಟುಂಬ ರಾಜಕಾರಣ ಸಾಕು, ಕಾರ್ಯಕರ್ತರನ್ನು ಬೆಳೆಸಿ, ಇನ್ನಿಲ್ಲ. ಯಾರ್ರೀ ಅವ್ರ ಮನೇಲಿ ಬಾಕಿ ಇರೋರು? ಎಲ್ಲದ್ದು ಆಗೋಯ್ತು. ಚೆನ್ನಮ್ಮ ಒಂದು ಬಿಟ್ಟರೆ ಬಾಕಿ ಎಲ್ರಿಗೂ ಅವಕಾಶ ಸಿಕ್ಕಿದೆ. ಪಾಪ ಅನುಸೂಯ ದೊಡ್ಡ ಮಗಳು ಆಯಮ್ಮ ಏನೋ ಗೌರವಂತೆ, ಕೈ ಮುಗಿತೀನಿ, ನನ್ನ ಹಿರಿಯ ಸಹೋದರಿ ಅದು, ಮಂಜುನಾಥರವ್ರ ಧರ್ಮಪತ್ನಿ. ಇವತ್ತು ದೇವೇಗೌಡ್ರಿಗೆ ನೋಡ್ತಿರೋದು ಆ ಯಮ್ಮನೆಯ.
ಗಂಡು ಮಕ್ಳು ಯಾರು ನೋಡ್ತಾ ಇಲ್ಲ.
ಯಾರು ನೋಡ್ತವ್ರೆ? ಅವ್ರವ್ರಿಗೆ ಅವ್ರವ್ರ ಚಿಂತೆ, ನಿಖಿಲಿಗೆ ಇವ್ರ ಚಿಂತೆ, ರೇವಣ್ಣನಿಗೆ ಅವ್ರ ಚಿಂತೆ, ಮತ್ತು ದೇವೇಗೌಡರ ಚಿಂತೆ ಯಾರು ಮಾಡ್ಬೇಕು? ನನ್ನ ಆತ್ಮ ಸಿದ್ದರಾಮಯ್ಯನ ಜೊತೆಯಲ್ಲೂ ಇದೆ, ಶಿವಕುಮಾರ್ ಜೊತೆಯಲ್ಲೂ ಇದೆ, ದೇವೇಗೌಡರ ಜೊತೆಯಲ್ಲೂ ಇದೆ.
ಆದರೆ ದೇವೇಗೌಡರು ಬಿಜೆಪಿ ಅವ್ರ ಜೊತೆಲಿದ್ದಾರೆ,
ಇರೋದ್ರಿಂದ ಅಲ್ಲಿ ಆತ್ಮ ಈ ಕಡೆ ಬಂದಿದೆ. ಇವತ್ತು ಕೂಡ ರಾಜಕೀಯವಾಗಿ ಒಂದು ತೀರ್ಮಾನ ತಗೋಬೇಕಾದ್ರೆ ಸಿದ್ದರಾಮಯ್ಯ ಕಾಂಗ್ರೆಸ್ಸು, ನಾನು ಏನೂ ಅಲ್ಲ, ಆಯಿತಾ? ಇನ್ನು ಅವ್ರು ಯಾರ್ಯಾರು JDS ಶಾಸಕರ ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೋ ನನಗದು ಗೊತ್ತಿಲ್ಲ. ಮುಖ್ಯಮಂತ್ರಿ ಸ್ವಾಭಾವಿಕವಾಗಿ ಶಾಸಕರು ಸಂಪರ್ಕದಲ್ಲಿ ಇದ್ದೇ ಇರ್ತಾರೆ, ಕೆಲಸ ಕಾರ್ಯಗಳೇ ಹೋಗಿರ್ತಾರೆ, ಮಾತುಕತೆ ಸ್ಥಾನದಲ್ಲಿ ಮಾಡ್ತಾರೆ. ನಾನು ಅಧಿಕಾರ ಇಲ್ಲದೆ ಇರೋನು, ಬೇಡವನಿಲ್ಲದೆ ಬಡವನಾದನಯ್ಯ. ಇವತ್ತು ನಾನು ನನ್ನ ಕೈಯಲ್ಲಿ ಅಧಿಕಾರ ಇಲ್ಲ, ಆದರೆ ಜನ ಕಟ್ತಕ್ಕಂಥ ಶಕ್ತಿ ಇದೆ. ಶಾಸಕರಿಂದಲೇ ಪಕ್ಷ ಕಟ್ಟೋಕ್ಕಾಗಲ್ಲ, ಕಾರ್ಯಕರ್ತರಿಂದ.
ಕಾರ್ಯಕರ್ತರಿಂದ.
ಆ ಕಾರ್ಯಕರ್ತರ ಸಮೂಹ ಇವತ್ತು ನಮ್ಮ ಜೊತೆಯಲ್ಲಿದೆ. ಜನತಾದಳದ ನಾವು ಫಸ್ಟು ಬಸವರಾಜ ಬೊಮ್ಮಾಯಿ ಕೇಳಿ ಟವಾಲಾಸಿ ಚಂದ ಎತ್ತಿ ಎಲೆಕ್ಷನ್ ಮಾಡಿದವ್ರು ನಾನು.
ಅಲ್ಲ, ಅವಾಗ ಚುನಾವಣೆ ಮಾಡ್ಬೇಕಂದ್ರೆ ಜನನೇ ದುಡ್ಡು ಕೊಡ್ತಿದ್ರು ಹಾಕ್ತಾರೆ.
ನಾನು ಫಸ್ಟ್ ಆ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿ ಮಾಡೋಕ್ಕೆ ಸಾಧ್ಯವೇ? ಆ ಪ್ರಯತ್ನದತ್ತ ಅದೀವಿ ನಾವು. ಈಗ ದುಡ್ಡಿಲ್ಲದೆ ಗೆಲ್ಬೇಕು.